ಪಾಂಡವಪುರ ಪಟ್ಟಣದ ತಾಲೂಕು ಪಂಚಾಯಿತಿ ಆವರಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಆಶ್ರಯದಲ್ಲಿ ಡಾಕ್ಟರ್ BR Ambedkar ರವರ 134ನೇ ಜಯಂತಿ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಧಾನ ಭಾಷಣ ಮಾಡಿದ ಅಕ್ಷರ ಸೂರ್ಯ ಪತ್ರಿಕೆ ಸಂಪಾದಕ ಡಾಕ್ಟರ್ ಮಹೇಶ್ ಮುದ್ದೇನಹಟ್ಟಿ ಅವರು, ಇತ್ತೀಚಿನ ದಿನಗಳಲ್ಲಿ ಜಾತಿ ಎಲ್ಲೆಡೆ ವಿಜೃಂಭಿಸುತ್ತಿದೆ. ಜಾತಿ ನಿರ್ಮೂಲನೆಗೆ ಮದ್ದು ಹುಡುಕಿದವರು ಡಾಕ್ಟರ್ BR Ambedkar ಅವರು ಎಂದು ಹೇಳಿದರು. ಸಂವಿಧಾನದ ಮೂಲಕ ಜಾತಿ ವಿನಾಶಕ್ಕೆ ಅಂಬೇಡ್ಕರ್ ಮದ್ದು ಕಂಡುಹಿಡಿದರು. ಅಸಮಾನತೆ ಹಾಗೂ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ನಡೆಸಿದ ಡಾಕ್ಟರ್ BR Ambedkar ಅವರು ಕೇವಲ ದಲಿತರ ನಾಯಕರಲ್ಲ, ಅವರು ದೇಶದ ನಾಯಕರು ಎಂದರು. ಅಧ್ಯಕ್ಷತೆ ವಹಿಸಿದ್ದ ತಹಸೀಲ್ದಾರ್ ಎಸ್ ಸಂತೋಷ್ ಮಾತನಾಡಿ, ನಮ್ಮೆಲ್ಲರಿಗೂ ಹಕ್ಕುಗಳನ್ನು ಪಡೆಯಲು ಅವಕಾಶ ಕಲ್ಪಿಸಿಕೊಟ್ಟ ಡಾಕ್ಟರ್ BR Ambedkar ಅವರನ್ನು ಒಂದು ಜಾತಿಗೆ ಸೀಮಿತಗೊಳಿಸುವುದು ಸರಿಯಲ್ಲ. ಅವರ ಜಯಂತಿ ಇಡೀ ದೇಶದ ಜನರೇ ಆಚರಿಸಬೇಕು. ಜತೆಗೆ ಅವರನ್ನು ಸ್ಮರಣೆ ಮಾಡಬೇಕಿದೆ ಎಂದರು. ಈ ವೇಳೆ ಸಮಾಜ ಕಲ್ಯಾಣ ಇಲಾಖೆ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿನಿ ಮಧುಶ್ರೀ ಅವರಿಂದ ಅಂಬೇಡ್ಕರ್ ಕುರಿತ ಮಹಾನಾಯಕ ಗೀತೆಗೆ ನೃತ್ಯ ಪ್ರದರ್ಶನ ಮಾಡಲಾಯಿತು. ಈ ವೇಳೆ ತಾಲೂಕು ಪಂಚಾಯಿತಿ ಇಒ ಲೋಕೇಶ್ ಮೂರ್ತಿ, ಉಪ ವಿಭಾಗಾಧಿಕಾರಿಗಳ ಕಚೇರಿ ತಹಸೀಲ್ದಾರ್ ಪ್ರಕಾಶ್, ದಲಿತ ಮುಖಂಡರಾದ ಸಿದ್ದಲಿಂಗಯ್ಯ, ಅಲ್ಪಳ್ಳಿ ಗೋವಿಂದಯ್ಯ, ವೆಂಕಟಯ್ಯ, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಪ್ರಭಾಕರ್, ಕೋಮಲ, ಟಿ ಲೋಕೇಶ್ ಇತರರಿದ್ದರು.
ಮಾನವತಾವಾದಿಯಾದೆ, ಮಹಾನ್ ಮಾನವತಾವಾದಿಯಾದೆ. ಓದು ಬರಹ ತಿಳಿದಿರುವ ವ್ಯಕ್ತಿ, ಓದು ಬರಹ ತಿಳಿದಿರುವ ವ್ಯಕ್ತಿ ತನ್ನ ಸಮುದಾಯದ ಜನತೆಗೆ, ತಮ್ಮ ಸಮುದಾಯದ ಜನರಿಗೆ ಶಿಕ್ಷಣ, ಮೂಢನಂಬಿಕೆ, ದೌರ್ಜನ್ಯಗಳ ಬಗ್ಗೆ ತಿಳಿಸಲಿಲ್ಲವೆಂದರೆ ವ್ಯಕ್ತಿ ಬದುಕಿದ್ದು ಸತ್ತಂತೆ, ವ್ಯಕ್ತಿ ಬದುಕಿದ್ದು ಸತ್ತಂತೆ ಎಂದು ನುಡಿದಂತಹ ಡಾಕ್ಟರ್ BR Ambedkar ಅವರ 134ನೇ ಜಯಂತಿಗೆ ಮುಖ್ಯ ಭಾಷಣಕಾರರಾಗಿ ನಿಮ್ಮ ಮುಂದೆ ಮಂಡಿಸಲಿದ್ದಾರೆ. ಅವರಿಗೆ ಕೋರಿಕೊಳ್ತೇನೆ.
ವೇದಿಕೆಯ ಮೇಲಿರ್ತಕ್ಕಂತಹ ಸಮಿತಿಯ, ದಲಿತ ಸಂಘರ್ಷ ಸಮಿತಿಯ.
134ನೇ ಡಾಕ್ಟರ್ BR Ambedkar ಜಯಂತಿಯ ಶುಭಾಶಯಗಳು. ನಾವು ಯಾಕೆ ಈ ಜಯಂತಿಯನ್ನು ಆಚರಣೆ ಮಾಡಬೇಕು, ಈ ಜಯಂತಿಯ ಮೂಲಕ ಅಂಬೇಡ್ಕರನ್ನು ನೆನೆಸ್ಕೊಳ್ಬೇಕು ಅಂತ ಹೇಳಿದ್ರೆ, ನಾವು ಮಂಗಳನ್ನ ಅಂಗಳಕ್ಕೆ ಕಾಲಿಡುವಂತಹ ಸಂದರ್ಭದಲ್ಲಿಯೂ ಕೂಡ ನಮ್ಮನ್ನ ಈ ಜಾತಿ ಅಸಮಾನತೆ ಅನ್ನುವಂಥದ್ದು ಕಿತ್ತು ತಿಂತಾ ಇದೆ. ಈ ಜಾತಿ ಅಸಮಾನತೆ ಭಾರತೀಯ ಸಮಾಜದ ಎಲ್ಲ ಮೂಲೆಗಳನ್ನು ತಲುಪಿ ಇವತ್ತಿಗೂ ನಮ್ಮನ್ನ ಕಾಡ್ತಾ ಇರುವಂತಹ ಸಂದರ್ಭದ ಒಳಗಡೆ ಅದಕ್ಕೆ ಸರಿಯಾಗಿರುವಂತಹ ಮದ್ದನ್ನ ಯಾರಾದರೂ ಈ ದೇಶದಲ್ಲಿ ಕಂಡಿಡ್ದಿದ್ರೆ ಅದು ಅಂಬೇಡ್ಕರ್ ಮಾತ್ರ. ಆ ಮದ್ದನ್ನ ಕಂಡುಹಿಡಿಯುವ ಪ್ರಯತ್ನವನ್ನ ಬುದ್ಧನಿಂದ ಹಿಡಿದು ಎಲ್ಲರೂ ಮಾಡಿದ್ದಾರೆ. ಬಟ್ ಅದನ್ನ ಸರಿಯಾದ ರೀತಿಯ ಒಳಗಡೆ ಮದ್ದನ್ನ ಕಂಡಿಡಿದು ಅದನ್ನ ಸಂವಿಧಾನದ ಮೂಲಕ ನಾಶಪಡಿಸೋದಕ್ಕೆ ಪ್ರಯತ್ನ ಮಾಡಿದ್ದು ಡಾಕ್ಟರ್ BR Ambedkar ಮಾತ್ರ. ಹಾಗಾಗಿ ಇವತ್ತಿಗೂ ಕೂಡ ನಾವು ಅಂಬೇಡ್ಕರ್ ಅವರನ್ನ ನೆನಪಿಸ್ಕೊಂಡು ಆ ಮೂಲಕ ನಾವು ನಮ್ಮ ಸಮಾಜದ ಗಾಯಗಳಿಗೆ ಮದ್ದನ್ನ ಹುಡುಕೋ ಪ್ರಯತ್ನವನ್ನ ಮಾಡಬೇಕಾಗಿದೆ.
ವ್ಯಕ್ತಿ ಹುಟ್ಟಿ 134 ವರ್ಷಗಳಾದ ನಂತರದಲ್ಲೂ ಕೂಡ ಯಾಕೆ ನೆನಪಿಸ್ಕೊಳ್ಬೇಕು ಅನ್ನುವಂಥದ್ದನ್ನ ನಾವು ನೋಡಬೇಕು. ನಾವು ಇತಿಹಾಸವನ್ನ ನೋಡಿದ್ರೆ ಇತಿಹಾಸದ ಪ್ರತಿಯೊಂದು ಯುಗದಲ್ಲೂ ಕೂಡ ಒಬ್ಬ ಹೊಸ ನಾಯಕ ಉದಯ ಆಗಿರ್ತಾನೆ. ಅಂದ್ರೆ ಇತಿಹಾಸಕ್ಕೆ ಅಥವಾ ಒಂದು ಯುಗಕ್ಕೆ ಅವಶ್ಯಕವಾದಂತಹ ಒಬ್ಬ ವ್ಯಕ್ತಿಯನ್ನ ಆ ಕಾಲಘಟ್ಟವೇ ಸೃಷ್ಟಿಯನ್ನ ಮಾಡಿಕೊಡುತ್ತೆ. ಹಾಗೆ ಕಳೆದ ಶತಮಾನದಲ್ಲಿ ಅಂದ್ರೆ 20ನೇ ಶತಮಾನದಲ್ಲಿ ಸೃಷ್ಟಿಯಾದಂತಹ ಬಹಳ ಪ್ರಮುಖ ನಾಯಕರು ಅಂತ ಹೇಳಿದ್ರೆ ಗಾಂಧಿ ಮತ್ತೆ ಅಂಬೇಡ್ಕರ್. ಆದ್ರೆ 20ನೇ ಶತಮಾನದ ಒಳಗಡೆ ಗಾಂಧಿಗೆ ಸಿಕ್ಕಷ್ಟು ಪ್ರಾಮುಖ್ಯತೆ ಆಗಿರ್ಲಿ ಅಥವಾ ಒಂದು ಇಂಪಾರ್ಟೆನ್ಸ್ ಅಂತ ಏನ್ ಕರಿತೀವ, ಆ ಇಂಪಾರ್ಟೆನ್ಸು ಅಂಬೇಡ್ಕರ್ಗೆ ಸಿಕ್ಲಿಲ್ಲ. ಕಾಲ ಕಳಿತ ಅಂದ್ರೆ ಇಬ್ಬರೂ ಕೂಡ ಗತಿಸಿದ ನಂತರದಲ್ಲಿ ಕಾಲ ಕಳಿತ ಹೋದ ಹಾಗೆ ಗಾಂಧಿ ಈ ದೇಶದಲ್ಲಿ ತಮ್ಮ ಅಸ್ತಿತ್ವವನ್ನ ಕಳ್ಕೊಂಡು ಬರ್ತಾ ಇದ್ರೆ, ಅಂಬೇಡ್ಕರ್ ದಿನ ದಿನಕ್ಕೂ ಕೂಡ ತಮ್ಮ ಅಸ್ತಿತ್ವವನ್ನ ಹೆಚ್ಚು ಮಾಡಿಕೊಳ್ತಿರುವಂತದ್ದನ್ನ ನಾವು ಇಲ್ಲಿ ಗುರುತಿಸಬಹುದು.
ಡಾಕ್ಟರ್ BR Ambedkar ಅವರು. ಆದರೆ ಒಂದೇ ಒಂದು ವಿಷಯವನ್ನು ನನಗೆ ಏನಕ್ಕೆ ಬೇಸರ ಆಗುತ್ತೆ ಅಂದರೆ, ಅಂಬೇಡ್ಕರ್ ಅವರನ್ನ ಒಂದು ಜಾತಿಗೆ ಮೀಸಲಾಗಿ ಕಾರ್ಯಕ್ರಮನ ಆಯೋಜಿಸ್ತಾರಲ್ಲ, ಅದು ಬಹಳ ಬೇಸರದ ಸಂಗತಿ. ಭಾರತದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ತಾನು ಬಾಳ್ತಾ ಇರುವಾಗ ತನ್ನ ಹಕ್ಕನ್ನು ಯಾವ ರೀತಿ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೋ, ಯಾವುದೇ ಜಾತಿಯವನಾಗಿರಲಿ, ಅವನು ಅಂಬೇಡ್ಕರ್ನ ಖಂಡಿತವಾಗಿ ಪೂಜಿಸಲೇಬೇಕು. ಯಾವುದೋ ಒಂದು ಜಾತಿಗೆ ಮೀಸಲಾಗಿ ಅವ್ರು ಮಾತ್ರ ಅಂಬೇಡ್ಕರ್ ಜಯಂತಿ ಮಾಡೋದು, ಇವ್ರು ಮಾಡೋದು ಅಂತಲ್ಲ. ಮತ್ತೆ ಜಯಂತಿ ಒಂದೇ ದಿವಸ ಅನ್ನೋದ್ರ ಬಗ್ಗೆ, ಅಂಬೇಡ್ಕರ್ದು ಜಯಂತಿ ಒಂದೇ ದಿವಸ ಅನ್ನೋದನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಬೇಡಿ. ಆ ಅಂಬೇಡ್ಕರ್ ಅವ್ರನ್ನ ನಾವು ನಮ್ಮ ಹಕ್ಕುಗಳನ್ನು ಪ್ರತಿಪಾದಿಸುವ ಪ್ರತಿ ದಿನವೂ ಅಂಬೇಡ್ಕರ್ ಜಯಂತಿನೇ ಆಗಿರುತ್ತೆ. ಹಾಗಾಗಿ ಮತ್ತೆ ಇದನ್ನು ಎಲ್ಲರೂ ವಾಲಂಟ್ರಿಗೆ ಬಂದು ನಡ್ಸ್ಕೊಡ್ಬೇಕು. ನಾವು ಬಲವಂತವಾಗಿ ಕರೆದು ಎಲ್ಲರನ್ನೂ ಕರೆದು ಬನ್ನಿ ಜಯಂತಿ ಆಚರಿಸೋಣ ಅಂತಂತಲ್ಲ, ನಿಮ್ಮ ಮನಸ್ಸುಗಳಲ್ಲೇ ಮೂಡಬೇಕದು. ನಾವು ಈ ಜಯಂತಿಯನ್ನು ಆಚರಿಸೋದು ನಮ್ಮ ಕರ್ತವ್ಯ. ಹೇಗೆ ಹಬ್ಬಗಳನ್ನು ಮಾಡ್ತೀವೋ ಹಾಗೆ ನಾವು ಬಲವಂತವಾಗಿ ಎಲ್ಲ ಪಡ್ಕೊಳ್ಬೇಕು ಅಂತ ನಿಜವಾಗ್ಲೂ ಮಾಸ್ಟ್ರು ಹೇಳಿದ್ರು. ಅವ್ರು ಬಂದು ಮಾತಾಡೋಕ್ಕೆ ನಾವು ಅವಕಾಶ ಕೊಟ್ಟದೊಂದೊಂದು ಹಕ್ಕು, ಅದು ನಾವು ಅವಕಾಶ ಕೊಡಬೇಕು, ಕೊಟ್ವಿ. ಅವರು ಅವರ ಭಾವನೆಗಳನ್ನು ಹಂಚ್ಕೊಂಡ್ರು. ಮತ್ತು ಅಂಬೇಡ್ಕರ್ ಅವರ ಬಗ್ಗೆ ಡಾಕ್ಟರ್ ಮಹೇಶ್ ಅವರು ಭಾಳ ಅದ್ಭುತವಾಗಿ ತಮ್ಮೆಲ್ಲರಿಗೂ ವಿಷಯವನ್ನು ಮಂಡಿಸಿದ್ದಾರೆ. ನಿಜವಾಗ್ಲೂ ಅವರು ಡಾಕ್ಟ್ರೇಟ್ ಪಡೆದಿದ್ದಾರೆ ಅನ್ನೋದನ್ನು ನೋಡ್ತಾ ಇದ್ರೆ ಅವರು ಅನ್ಸೋದೇ ಇಲ್ಲ, ಅವ್ರ ಸಿಂಪ್ಲಿಸಿಟಿ ನೋಡಿದ್ರೆ ಆ ರೀತಿ ಇದ್ದಾರೆ. ಬಟ್ ವಿಷಯದಲ್ಲಿ ಅವರು ಭಾಳ ಪ್ರಬುದ್ಧರಾಗಿದ್ದಾರೆ ಅಂತ ನಾನಾದರೂ ತಿಳ್ಕೊಂಡಿದ್ದೀನಿ.
ಅವರೇ ಈಗಾಗಲೇ ಎಲ್ಲ ವಿಷಯವನ್ನು ನಿಮ್ಮ ಗಮನಕ್ಕೆ ತಂದಿದ್ದಾರೆ. ನಾನು ಅಧ್ಯಕ್ಷನಾಗಿ ಹೇಳಬೇಕಾಗಿರೋದು ಮಾತುಗಳಷ್ಟೇ. ದಯಮಾಡಿ ಎಲ್ಲರೂ, ನಮ್ಮ ಮನೆಯ ಸ್ವಂತ ಹಬ್ಬ ಇದು, ನಾವೆಲ್ಲರೂ ಆಚರಿಸೋಣ. ನಮ್ಮ ಹಕ್ಕನ್ನು ಪಡೆಯೋದಕ್ಕೆ ಎಲ್ಲಿ ಹೋರಾಟವನ್ನು ಕೊಡ್ತೇವೋ ಅಲ್ಲೆಲ್ಲ ಅಂಬೇಡ್ಕರ್ ಇರ್ತಾರೆ ಅಂತ ಭಾವಿಸಿ ಅವರ ಜಯಂತಿ ಆಚರಣೆಗೆ ಎಲ್ಲರೂ ವಾಲಂಟಿಯರಾಗಿ ಬರಬೇಕು ಅಂತೇಳಿ ನಾನು ನಿಮ್ಮಲ್ಲೆಲ್ಲರನ್ನೂ ಕೋರಿಕೊಳ್ತೇನೆ. ಮತ್ತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಕಿರು ಒತ್ತಿಗೆಯನ್ನು ನೀಡಿದಂಥ ಮಾನ್ಯರಿಗೆ.